Hi everyone, welcome to my YouTube channel NanuNandaKanasu. So ನಾವೆಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತ ಅಂದರೆ, ನಾನು ನಮ್ಮನೆಗೂ ಬರೋಕ್ಕೂ ಮುಂಚೆ ನಮ್ಮನೆ ಕ್ಲೀನ್ ಮಾಡೋಣ ಅಂತ ಹೋಗಿದ್ದು. ಎಲ್ಲ ಯಾವ ರೀತಿ ಮನೆ ಮಡಿಕೊಂಡಿದ್ರು, ಇಬ್ಬರೇ ಬರೀ ಬಾಯ್ಸ್ ಇದ್ದಿದ್ದು, ಅಂದರೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ. ಸೊ ಮನೆ ಯಾವ ರೀತಿ ಎಷ್ಟೆಲ್ಲ ಧೂಳಾಗಿತ್ತು, ಏನೆಲ್ಲ ಚೇಂಜಸ್ ಮಾಡ್ದು ಅಂತ ಈ ವಿಡಿಯೋದಲ್ಲಿ ತೋರ್ಸೋಣ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ.
ಘಮ ಘಮ ಅಂತ ಮನೆ. So friends, welcome my home. So ಹುಡುಗರು ಯಾವ ಥರ ಮಡಿಕೊಂಡಿದ್ದಾರೆ ಮನೆನ ಅಂದರೆ ನನ್ನ ಹಸ್ಬೆಂಡು ನನ್ನ ಮಗ ಸೇರಿ. ಬನ್ನಿ ತೋರಿಸ್ತೀನಿ. ಸ್ವಲ್ಪ ನೀಟಾಗೇ ಇದೆ, ಆದರೂ ಕೆಲವು ಕಡೆ ಎಲ್ಲ ಕ್ಲೀನ್ ಮಾಡಲ್ಲ ಅವರು, ಇಲ್ಲೆಲ್ಲ ಧೂಳಿರುತ್ತೆ. ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ಬೇಕು ಫುಲ್ಲು. ಅದಕ್ಕೆ ಅಂತಲೇ ಬಂದಿದ್ದೀವಿ. ಪುಟಾಣಿನ ಅಲ್ಲಿ ಬಿಟ್ಬಿಟ್ಟು ಅಮ್ಮನ ಹತ್ರ. ಸೊ ನೋಡಿ, ಹೆಣ್ಮಕ್ಳಿಲ್ಲ ಅಂದರೆ ಮನೆ ಹೆಂಗಿರುತ್ತೆ. ದೇವ್ರ ಮನೇಲಂತೂ ಪೂಜೆನೇ ಆಗಿರಲ್ಲ. ನೋಡಿ ಎಷ್ಟು ಧೂಳಿದೆ. ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಬನ್ನಿ. ಅಲ್ಲೆಲ್ಲ ನೋಡಿ, ಇದೆಲ್ಲ ನೋಡಿ ಎಷ್ಟು ಧೂಳಿದೆ. ಅದ್ರ ಮೇಲೆ ಒಂದಷ್ಟು ಧೂಳೈತೆ. ನನ್ನ ವಾಯ್ಸೇ ಹೋಗ್ಬಿಟ್ಟೈತೆ.
ಸೊ ಮೇಲೆಲ್ಲ ನೋಡೋಕ್ಕೆ ಫುಲ್ಲು ಚೆನ್ನಾಗೇ ಇತ್ತು. ಅಂದರೆ ಎಲ್ಲ ಅವರು ಕಸ ಗುಡಿಸಿ ನೀಟಾಗೆಲ್ಲ ಇಟ್ಕೊಂಡಿದ್ರು.
ನ್ಯೂಸ್ ಏನು ಅಂತಾನೆ ಗೊತ್ತೈತೆ. ಹಂಗಲ್ಲ, ಇನ್ನೂ ಅಭ್ಯಾಸ ಇಲ್ಲ
ಆದರೆ ಮೇಲೆ ಅದಕ್ಕಿಂತ ಒಳಗಡೆ ಎಲ್ಲ ಧೂಳು ಜಾಸ್ತಿ ಇರ್ತಿತ್ತು.
ಮಾಡ್ತಿರೋದು ಈಗಲೂ.
ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ, ಅವರು ಕೈಗೆ ಫಸ್ಟ್ ಯಾವ್ದು ಸಿಕ್ತಿದ್ದೋ ಪಾತ್ರೆಗಳನ್ನ ಕೂಡ ಅಷ್ಟೇ ಅದನ್ನೇ ಫಸ್ಟ್ ಯೂಸ್ ಮಾಡ್ತಿದ್ರಿಂದ ಹಿಂದೆ ಇದ್ದಂಥ ತಟ್ಟೆ, ಪ್ಲೇಟ್ಸು ಮತ್ತು ಕೈ ಹಿಡಿಯೋ ಸೌಟು ಅವೆಲ್ಲ ಫುಲ್ಲು ಜಿಡ್ಡು ಜಿಡ್ಡು ಥರ ಆಗ್ಬಿಟ್ಟಿತ್ತು. ಆ ಶೆಲ್ಫ್ ಅಷ್ಟೇ. ನಾವು ಆದರೆ ವೀಕ್ಲಿ ಒನ್ ಟೈಮ್ ಅದು ಕ್ಲೀನ್ ಮಾಡ್ಕೋತಾ ಇರ್ತೀವಿ. ಅವರಂತೂ ಅದೆಲ್ಲ ಮುಟ್ಟಿರೋದೇ ಇಲ್ಲ, ಫುಲ್ಲು ಜಿಡ್ಡಾಗೋಗಿತ್ತು. ಪಾಪ ನನ್ನ ತಮ್ಮನ ಹೆಂಡ್ತಿ ಅಂದರೆ ರೂಪಾ ಮತ್ತು ನನ್ನ ಮಗ ಸೇರ್ಕೊಂಡು ಇಬ್ಬರು ಚೆನ್ನಾಗಿ ಉಜ್ಜಿದ್ದಾರೆ. ಅದನ್ನು ಉಜ್ಜಿ ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿದ್ದಾರೆ.
ಇನ್ನು ರೂಮಲ್ಲಂತೂ ಫುಲ್ಲು ಸಜ್ಜೆ ಮೇಲೆಲ್ಲ ಹೇಗೆ ಬೇಕೋ ಅಲ್ಲಿ ಹಾಗೆ ಎಲ್ಲ ಫುಲ್ ಅಂಡಾಕ್ಬಿಟ್ಟಿದ್ರು. ಮತ್ತು ಹಾಗೆ ಇಲ್ಲಿ ಬುಕ್ಸ್ ಹತ್ರನೂ ಅಷ್ಟೆ ಫುಲ್ಲು ಹೇಗೆ ಬೇಕೋ ಎಲ್ಲ ಫುಲ್ ಹಾಗೆ ಇತ್ತು. ಮತ್ತು ಅವರು ಧೂಳು ಕೂಡ ಕೊಡ್ಕೊಂಡಿರಲಿಲ್ಲ. ಸೊ ಅದರಿಂದ ಫುಲ್ಲು ಡಸ್ಟ್ ಇತ್ತು. ಅದಕ್ಕೆ ನಾನು ಮಾಸ್ಕ್ ಹಾಕ್ಕೊಂಡೆ. ಯಾಕೆಂದರೆ ಮತ್ತೆ ನಾವು ಈಗ ಇನ್ನೂ ಈ ಕೆಲಸ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಕಾಫ್ ಆಗ್ಬೋದು, ಕೋಲ್ಡ್ ಆಗ್ಬೋದು, ಪಾಪುಗೂ ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂದ್ಬಿಟ್ಟು ನಾನು ಮಾಸ್ಕ್ ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡೋಂತ ಸ್ಟಾರ್ಟ್ ಮಾಡಿದ್ರು. ಇದಂತೂ ಒನ್ ಡೇಗಂತೂ ಮುಗಿಯೋ ಥರ ಕಾಣಿಸ್ಲಿಲ್ಲ. ನಾವು ಒಂದೇ ದಿನಕ್ಕೆ ಮುಗಿಸ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಬಂದಿದ್ದು. ಬಟ್ ಆದರೆ ಇದು ಒಂದೇ ದಿನಕ್ಕೆ ಮುಗಿಯೋ ಥರ ಆಗಲೇ ಇಲ್ಲ.
ಮಾಡಂಗೆ ಅದು ಜಾಸ್ತಿ
ಸೊ 2 ಡೇಸ್ ಟೈಮ್ ತಗೋತು. ಎಲ್ಲ ಫುಲ್ ನಾವು ಸ್ಟ್ಯಾಂಡ್ ಎಲ್ಲ ಬಿಚ್ಚಿ
ಅಟೆಂಡ್ ಮಾಡೋ.
ಅಡುಗೆ ಮನೆಯದೆಲ್ಲ ನಾನು ರೂಪಂಗೆ ಮತ್ತು ಚಿರುಗೆ ವಹಿಸ್ಬಿಟ್ಟಿದ್ದೆ. ಫುಲ್ ಅಡುಗೆ ಮನೆದೆಲ್ಲ ಅವರಿಬ್ಬರೇ ಕ್ಲೀನ್ ಮಾಡಿಕೊಂಡ್ರು. ನಾನು ಹಾಲು ಮತ್ತು ರೂಮು, ಔಟ್ ಸೈಡು ಮತ್ತು ವಾಶ್ರೂಮ್. ವಾಶ್ರೂಮ್ ಅಂದರೆ ಏನು ಮಾಡಲಿಲ್ಲ ನಾನು, ಸುಮ್ಮನೆ ಮೇಲ್ ಮೇಲ್ ಇದು ಮಾಡಿಬಿಟ್ಟು ಬಂದಿದ್ದು. ಯಾಕೆಂದರೆ ಮನೆಗೆ ಹೋದ್ಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಿಟ್ಟು ಬಂದಿದ್ದೆ. ಹಾಗೆ ನಮ್ಮ ಮನೇಲಿ ಸ್ವಲ್ಪ ಕೆಲವೊಂದು ಚೇಂಜಸ್ ಮಾಡಬೇಕು ಅಂದ್ಕೊಂಡು ನಾನು ರೂಮಲ್ಲಿ ಮಂಚ ಹಾಕಿದ್ವಲ್ಲ, ಅದನ್ನು ನಾವು ಫಸ್ಟು ವಿಂಡೋ ಸೈಡ್ ಇಟ್ಟಿದ್ದು. ಸೊ ವಿಂಡೋ ಸೈಡ್ ಇವಾಗ ಬೇಡ ಅಂದ್ಕೊಂಡು ಗೋಡೆ ಫುಲ್ಲು ಅಟ್ಯಾಚ್ ಆಗೋ ಥರ ಆ ಸೈಡ್ ತಳ್ಳೋಣ ಅಂದ್ಕೊಂಡು ಚೇಂಜಸ್ ಮಾಡೋಕ್ಕೆ ನೋಡಿದೆ. ಯಾಕೆ ಅಂತ ಅಂದರೆ ಈ ಸೈಡ್ ಕಿಟಕಿ ಸೈಡ್ ನಮಗೆ ಬ್ಯಾಕ್ ಸೈಡ್ ಬಿಲ್ಡಿಂಗ್ ಇದೆ, ಅಲ್ಲಿ ತುಂಬ ಅಂದರೆ ಮಾತಾಡ್ತಾ ಇರೋ ಸೌಂಡು ಮತ್ತು ನೈಟ್ ಎಷ್ಟೊತ್ತಾದರೂ 12 ಗಂಟೆ ಆದರೂ ಅವರು ಲೈಟ್ಸ್ ಹಾಕ್ಕೊಂಡಿರ್ತಾರಲ್ಲ, ಅದು ಎಫೆಕ್ಟ್ ಎಲ್ಲ ಗೊತ್ತಾಗ್ತಾ ಇರುತ್ತೆ ಮತ್ತು ಸೌಂಡ್ಸ್ ಎಲ್ಲ ಕೇಳಿಸ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಇದನ್ನು ಚೇಂಜ್ ಮಾಡೋಣ ಅಂದ್ಬಿಟ್ಟು ನನ್ನ ತಮ್ಮ ಬಂದಿದ್ದ, ಅವನ ಕೈಲಿ ಹಾಗೆ ಚೇಂಜ್ ಮಾಡಿಸ್ಕೊಂಡು ಅದನ್ನು ಆ ಕಡೆ ಶಿಫ್ಟ್ ಮಾಡೋಣ ಅಂತ ಎಲ್ಲ ಚೇಂಜಸ್ ಮಾಡ್ತಾ ಇದ್ದೀವಿ. ರೂಪ ಎಲ್ಲ ಫುಲ್ ಅಡುಗೆ ಮನೇಲಿರೋ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ತೊಳೆದು ಅದನ್ನೆಲ್ಲ ಹಾಲಲ್ಲೆಲ್ಲ ಡ್ರೈ ಆಗಲಿ ಅಂತ ಬಿಟ್ಟಿದ್ದಾರೆ. ಸೊ ನಾನಿಲ್ಲಿ ಸ್ವಲ್ಪ ಮಂಚ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ.
ನೀನು ಯಾವಾಗ ಜಾಗದ ಬಟ್ಟೆ ತಿಂದಿದ್ಯಾ ನೋಡು, ಅದಕ್ಕೆ ಅದು ಪೌಡ್ರ್ ಹಂಗೆ ನೋಡೋದು.
ಕಯ್ಯ ಅಂತ ಇರ್ತಾರೆ.
ಯಾರೋ ಗೆಜ್ಜೆ ಸೌಂಡ್ ಕೇಳಿಸ್ತೈತೆ.
ಅದೇ ನಮ್ಮನೆ ಹತ್ರ ನಿಮ್ಮ ಫ್ರೆಂಡ್ ಮಿಸ್ ಮಾಡ್ಕೊಂಡು ಇಲ್ಲಿಗೆ ಬಂದಿರಬೇಕು.
ಚಾಲು.
ಅವನೇ ಅಡ್ರೆಸ್ ನೋಡ್ಕೊಂಡು ಹೋಗೋಕ್ಕೆ.
ನಮ್ಮ ಜೊತೆ ಬಂದೈತೆ.
ಕೊಡಕ್ಕೆ ಅವರೇ ಗುಡಿಸ್ಲಿ, ಏನೋ ಸಖತ್ತಾಗಿ ಗುಡಿಸ್ತೀರ.
ಆ ಕಡೆ ಒಂದಾಗ ಈ ಕಡೆ ಒಂದಾಗನ ತಿರ್ಗಾ ಅಲ್ಲಿಗೆ ಹೋಗ್ಬೇಕಾ?
ಇರು ಇರು ತಿರ್ಗಾ.
ಫೋಟೋ ಹಿಡಿಯೋರು ಒಬ್ರು.
ಹ್ಞೂ
ಹೊಸ ತರಬೇಕು.
ಅದನ್ನ ಮಾತ್ರ ಹಿಡ್ಕೋ.
ಸುನಿ ಬಂದವನ.
ಹ್ಞೂ
ಅಯ್ಯೋ.
ಇರ ಇರ ಇರ, ಬರ್ತೀನಿ. ಕುಡಿಯೋಕೆ ನೀರು ಕೊಡಮ್ಮ.
ಆ ಹುಡ್ಗನ್ ಯಾಕೆ ಹೋಗೋದು ಪಾಪ, ಅದು ಮಾಡ್ತಿರೋದೇ ಈಗ ಕೆಲಸನ.
ಇವೆಲ್ಲ ಆಚೆಗೆ ಇಕ್ಬಿಟ್ಟು.
ಹಾಸಿಗೆ ಇಕ್ಕೈತಲ್ಲ,
ಏ ಬಾರಪ್ಪ ನೀನು.
ಹಾಸಿಗೆ ಒಂಚೂರು ಜರುಗಿಸಪ್ಪ ಆ ಕಡೆಯಿಂದ ನೀನು.
ಹಿಡ್ಕತಿಯಾ? ಹಾ ಹಾ.
ನೀನು ಯಾಕೆ ಹೋಯ್ತದೆ?
ಇರ, ಬರ್ತೀನಿ.
ಆ ಕಡೆ ಬಾ. ಆ ಕಡೆ ಬರೋ. ಅದು.
ಓ, ಮಾಮನ ಕಡೆಗೆ ಹೋಗೋ ನೀನು. ಮಾಮನ ಕಡೆಗೆ ಹೋಗಪ್ಪ.
ಅಯ್ಯೋ ಬಾರಪ್ಪ ಬೇಗ.
ಬಾರ ಬಿಟ್ಬಿಟ್ಟು
ಬಾರೋ. ಅವನು ಬರೋದು ಬೇಡವ ಅಲ್ಲಿಂದ.
ಸ್ಟೈಲಾಗಿ ಸ್ಪೆಕ್ಸ್ ಬೇರೆ ಹಾಕವನೆ.
ಮ್ಯಾಲೆ ಇಕ್ಕೋಬೇಕು.
ಹಾ.
ಏನೂ ಆಗಲ್ವಾ?
ಏನಾಗಲ್ಲ.
ನೀನು ಅಲ್ಲಿ ಬಡ್ಡ ಅನ್ಸಂಗ ಅನ್ಸ್ಬೇಡ, ಕರೆಕ್ಟಾಗಿ ನೋಡ್ಬಿಟ್ಟಿಡು.
ಹ್ಞೂ, ಈ ಪ್ಲೇಸಲ್ಲಿ ಇದ್ದಿದ್ದು ಎಲ್ಲಿಗೆ ಶಿಫ್ಟ್? ಚಿರು ಸೈಡ್.
ಅದು ಹಿಂದೆ ಪಟ್ಟಿ ಮಡಗಬೇಕು, ಈ ಕಡೆ ಮಡಗಬೇಕು. ಬರಲು ಕೊಡು, ಬರಲು ಕೊಡು.
ನನಗೆ ಮೆಮೊರೀಸ್ ಕಲೆಕ್ಷನ್ ಮಾಡೋದು ಅಂದರೆ ತುಂಬ ಇಷ್ಟ. ನಾನು ನನ್ನ ಮಗನ್ನ ಅವನ ಚಿಕ್ಕ ವಯಸ್ಸಿಂದ ಅವ್ನ ಬರ್ಡೇ ಸೆಲೆಬ್ರೇಷನ್ ಬಟ್ಟೆಯಿಂದ ಹಿಡಿದು ಅವ್ನ ಸ್ಕೂಲ್
ಬರ್ತಡೇದು ಡ್ರೆಸ್ಗಳು ಇವು.
ಸ್ಕೂಲು.
ಬಟ್ಟೆಗಳು, ಮತ್ತು ಅವ್ನ ಸ್ಕೂಲ್ ಆ್ಯಕ್ಟಿವಿಟೀಸು, ಅವ್ನ ಫಸ್ಟ್ ಟೈಮ್ ಏನೇನು ಸ್ಲೇಟ್ ಯೂಸ್ ಮಾಡಿದ್ನೋ ಆ ಸ್ಲೇಟು, ಮತ್ತು ನಾನು ಅದನ್ನು ಅಳಿಸಿ ಕೂಡ ಇಲ್ಲ.
ಈ ವರ್ಷಕ್ಕೆ ಲಾಸ್ಟ್ ಆಗುತ್ತೆ ಅದನ್ನು ಮಡಗೋದು. ಸ್ಕೂಲ್ ಏಜ್ ಮುಗಿಯೋವರೆಗೂ ಅಷ್ಟೇ.
ಅವನು ಡ್ರಾಯಿಂಗ್ ಹೆಂಗೆ ಮಾಡಿದ್ನೋ ಹಾಗೆ ಇಟ್ಟಿದ್ದೀನಿ. ಅದನ್ನ ಇವಾಗೆಲ್ಲ ಓಪನ್ ಮಾಡಿ ನೋಡ್ತಿದ್ರೆ ತುಂಬ ಖುಷಿ ಆಗ್ತಿದೆ.
ಯಾರು ಚಿರುನಾ?
ಅವನಿಗೂ ಕೂಡ ತೋರಿಸ್ಕೊಂಡು ಅವನು ಕೆಲವೊಂದು ಡ್ರಾಯಿಂಗ್ ಬುಕ್ಸು ನರ್ಸರಿಲಿ ಫಸ್ಟ್ ಬರೋದ್ನಲ್ಲ, ಆ ಬುಕ್ಸ್ ಎಲ್ಲ ಹಾಗೆ ಇಟ್ಟಿದ್ದೀನಿ. ನನಗೆ ಈ ಥರ ಮೆಮೊರೀಸ್ ಕಲೆಕ್ಷನ್ ಮಾಡಿಸೋದು ಅಂದರೆ ತುಂಬ ಇಷ್ಟ.
ಸುನಿಮಾ ಮುಂದೆ ಇದು ನೋಡಿದ್ರೆ ಡ್ರಾಯಿಂಗ್ ಮಾಡೋಣ ಅಂತ.
ಅದಕ್ಕೆ ಓದ್ಬೇಡಿ ಅಂತ ಬರೋದು. ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿದೆ. ಇದು ಫುಲ್ ನೀಟಾಗಿ ಬರ್ತಿರೋದಾ?
ಹ್ಞೂ, ಪ್ರೆಪ್ 2 ಅಂದರೆ LKG UKG.
ಸಕ್ಕತ್ತಾಗಿದೆ.
ಹ್ಞೂ. ಏನು ಒಂದೇ ದಿನ ಕೂತ್ಕೊಂಡು ಬರ್ದವ್ರ ಇದನ್ನ?
ಇವೆಲ್ಲ ಫೋಟೋಗಳೆಲ್ಲಿದ್ದ?
ಇವೇನು ನನಗೆ?
ನೋಡು.
ಚಿರು ಪಾಪು ಇದ್ದಾಗ.
ABCDಗಳು.
ರಬ್ಬರ್ ಮ್ಯಾಟ್ಸ್, ಚಿರು ಮೆಮೊರೀಸ್ ಇದೆಲ್ಲ.
ಚಿರು ಕೈಲೇ ವಿಡಿಯೋ ಮಾಡಿಸ್ತವ್ರೆ. ತೆಗಿ, ತಗ್ಲಾಕನ, ಚೆನ್ನಾಗಿದೆ. ಇಲ್ಲಿ ಚಿರು ಅಂತ ಬರ್ದಾರೆ.
ಚಿರು ಚಿರು.
ಚಿರು.
ಚಿರು ಮಡಗ್ಬಿಟ್ರೆ ಹಾಳಾಗೋಗ್ಬಿಡುತ್ತೆ ಅಂತ.
ಮಡಗಂದ್ರೇನು?
ಈಚೆ ತೆಗ್ದು.
ಇದು ಇಲ್ಲ, ಅಲ್ಲೇ ಹಾಕ್ಲಾ?
ಸಾಕಲ್ವಾ?
ಇದು ಅಲ್ಲೇ ಮಡಗ್ಲಾ? ಇದು ಅಲ್ಲೇ ಮಡಗ್ಲೇನಾ?
ಉಯ್.
Candles, birthday candles. Wow, ಹೆಂಗೆ?
ಸೈ. ಹ್ಞೂ, ಬಿಡು ಬಿಡು. ತಣ್ಣನ ಕೈಲಿ ಅವೆಲ್ಲ ಸಾಲ್ವ್ ಮಾಡ್ಸೋಣ. ಏನದು ಇಂಗ್ಲೀಷು? 14ಗೆ 20, 7ಗೆ 10. ಹೆಂಗೆ ಟಾಪರ್ ನಾನು.
ಅವಾಗ ತುಂಬ ಇನ್ನೂ ಚೆನ್ನಾಗಿ ಓದ್ತಿದ್ದೆ ಇದಕ್ಕಿಂತ.
ಎಲ್ಲಿ ಮಡಗ್ಲಿ ಇವು?
ಈ ಕಡೆ ಹಾಕ್ಲು.
ಅವು ಏನು ಮಡಗಲ್ವಾ ಅಲ್ಲಿ ಬಟ್ಟೆಗಳು?
ಆಕ್ಟಿವಿಟಿಗಳು.
ಆಕ್ಟಿವಿಟೀಸ್ ಬರ್ತಾನೆ ಇರೋ.
ಬೇಗ ಆಗೋಗುತ್ತೆ ಅಂದ್ಕೊಂಡು ಬಂದೋ, ಬಟ್ ನಮ್ಗೆ ಅದು ಮಂಚ ಶಿಫ್ಟ್ ಆಯ್ತಲ್ಲ, ಅದರಿಂದ ತುಂಬ ಟೈಮ್ ಹಿಡಿಯಿತು. ಸೊ ಅದೇ ಒಂದು 2-3 ಅವರ್ಸ್ ಆಗೋಯ್ತು. ಅದರಿಂದ ನಮಗೆ ಟೈಮ್ ಕೂಡ ವೇಸ್ಟ್ ಆಯಿತು. ಅಲ್ಲೇ ಅರ್ಧ ಕೆಲಸ ಎಲ್ಲ ಅಲ್ಲೇ ಹಿಡ್ದೋಯ್ತು. ಸೊ ಅದರಿಂದ ನಮಗೆ ಹಿಂದಿನ ದಿನ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಡೇ ಬಂದು ನಾವು ಮಿಕ್ಕಿದ ಏನೇನು ಕೆಲಸ ಇತ್ತು ಅದನ್ನೆಲ್ಲ ಮಾಡಿಕೊಂಡು, ನೆಕ್ಸ್ಟ್ ಡೇನು ಅಷ್ಟೇ ನಮ್ಮದು ಸ್ವಲ್ಪ ಇನ್ನೂ ಏನೇನು ಬ್ಯಾಲೆನ್ಸ್ ಇತ್ತು ಅದೆಲ್ಲ ಕ್ಲೀನಿಂಗು. ಅದಾದಮೇಲೆ ಫೈನಲ್ ಲುಕ್ ನೋಡಿ. ಎಲ್ಲ ಇದನ್ನೆಲ್ಲ ಅವರೇ ಅರೇಂಜ್ ಮಾಡಿದ್ರು ಪಾಪ. ನಂದು ಏನಿದ್ರು ರೂಮ್, ಹಾಲು ಅಷ್ಟಷ್ಟು ನಂದು. ಅಡುಗೆ ಮನೆ ಫುಲ್ ಇವರೇ ಕ್ಲೀನ್ ಮಾಡ್ಕೊಂಡಿದ್ದು. ಫುಲ್ ಕ್ಲೀನ್ ಆದಮೇಲೆ ಈ ರೀತಿ ಕಾಣಿಸ್ತಿತ್ತು. ನಾನು ಡಾಲ್ಸ್ ಎಲ್ಲ ವಾಶ್ ಮಾಡ್ತಾಯಿದ್ದೆ, ಅದು ಕೂಡ ಫುಲ್ಲು ಧೂಳು ಹಿಡ್ದು ಬಿಟ್ಟಿತ್ತು ಅಂತ. ಸೊ ನೋಡಿ, ನಾವು ಮಂಚ ಫಸ್ಟ್ ವಿಂಡೋ ಸೈಡ್ ಇತ್ತು, ಇವಾಗ ಈ ಸೈಡ್ ಶಿಫ್ಟ್ ಮಾಡಿದ್ದೀವಿ. ಇನ್ನೂ ಅಂದರೆ ಇವಾಗ ಪುಟಾಣಿ ಬಟ್ಟೆ ಎಲ್ಲ ಇರೋದಕ್ಕೆ ನಾವು ಚಿಕ್ಕದೊಂದು ವಾರ್ಡ್ರೋಬ್ ತರ್ಸೋಣ ಅನ್ನೋ ಥರ ಪ್ಲ್ಯಾನ್ ಇದೆ. ನೋಡಬೇಕು ಏನೇನು ಮುಂದೆ ಏನೇನು ಚೇಂಜಸ್ ಆಗುತ್ತೆ ಇನ್ನೂ ಗೊತ್ತಿಲ್ಲ. ಸೊ ಇವಾಗ ಸದ್ಯಕ್ಕೆ ಇಷ್ಟ ಆಗಿದೆ. ಫುಲ್ಲು ಸುಸ್ತಾಗಿ ಹೋಗಿದ್ದು ನಾವಂತೂ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಈ ಥರ ಇಷ್ಟೊಂದೆಲ್ಲ ಆಗುತ್ತೆ ಅಂದ್ಕೊಂಡು ಬಂದಿರಲಿಲ್ಲ ನಾವು. ಫೈನಲಿ ಇನ್ನೇನು ಮುಗೀತು.
ಯಾರೆಲ್ಲ ನನ್ನ ಚಾನೆಲ್ಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡೋದನ್ನು ಮರಿಬೇಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.